ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಮೃತ ಮಕ್ಕಳ ಪೋಷಕರಿಗೆ ಚೆಕ್ ವಿತರ್ ವಿತರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಣ್ಣಿನ ಮೇಲ್ಛಾವಣಿ ಕುಸಿದು ಬಿದ್ದು ಇಬ್ಬರು ಮಕ್ಕಳು ಮರಣ ಹೊಂದಿದ ಮಕ್ಕಳ ಕುಟುಂಬಕ್ಕೆ ಶಾಸಕ ಹಾಗೂ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ವಿಜಯಾನಂದ್ ಎಸ್ ಕಾಶಪ್ಪನವರು ದಿನಾಂಕ ಇಪ್ಪತ್ತೈದರಂದು ತಮ್ಮ ಗೃಹ ಕಚೇರಿಯಲ್ಲಿ ಮೃತ ಮಕ್ಕಳ ಪೋಷಕರಿಗೆ ಹತ್ತು ಲಕ್ಷದ ಚೆಕ್ ವಿತರಿಸಿಕೊಟ್ಟರು. ಮಾತಿನಂತೆ ನಡೆದುಕೊಂಡರು. ಈಶ್ವರಯ್ಯ ಅಮರಯ್ಯ ಆದಾಪುರ್ ಮಠ್ ಇಬ್ ಇವರ ಮಕ್ಕಳಾದ ಗೀತಾ ಈಶ್ವರ್ ಆದಾಪುರ್ ಹದಿನಾಲ್ಕು ವರ್ಷ, ರುದ್ರಯ್ಯ ಈಶ್ವರಯ್ಯ ಆದಾಪುರ್ ಮಠ್ ಹತ್ತು ಹತ್ತು ವರ್ಷ ಮೃತ ದುರ್ದೈವಿಗಳು. ತಹಸೀಲ್ದಾರರ ಸಮ್ಮುಖದಲ್ಲಿ ಮೃತರ ಪಾಲಕರಿಗೆ ಹತ್ತು ಲಕ್ಷದ ಚೆಕ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮ ವಿಜಯ ಮಹಾಂತೇಶ್ ಗದ್ದಿನಕೇರಿ, ಮುತ್ತಣ್ಣ ಕಲ್ಗುಡಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಯಲಬುರ್ತಿ, BOSS ಟಿವಿ, ಇಳಕಲ್.
sir, ಇಲ್ಲಿ ನೋಡಿ. ಇಲ್ಲಿ ನೋಡ್ರಿ ಅಮ್ಮ.
Thank you for watching our video. Please share and subscribe our channel.